ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದಿನ ನಮ್ಮ ಸಂಸ್ಕೃತ ಪಾಠದಲ್ಲಿ ನಾವು ಒಂದು ಹೊಸ ಶಬ್ದ, ಅದರ ಅರ್ಥ ಮತ್ತು ವಾಕ್ಯಗಳಲ್ಲಿ ಆ ಶಬ್ದದ ಬಳಕೆ ಹೇಗೆ ಅನ್ನೋದನ್ನು ಉದಾಹರಣೆ ಸಹಿತ ಕಲ್ತ್ಕೋತಾ ಹೋಗೋಣ. ಇಂದಿನ ನಮ್ಮ ಶಬ್ದ ಇದಂ. ಇದಂ ಅಂದರೆ ಇದು. ಇದೊಂದು ಏಕವಚನ ರೂಪ ಮತ್ತು ಸರ್ವನಾಮ. ಅಂದರೆ ಸಾಮಾನ್ಯವಾಗಿ ನಿರ್ಜೀವ ವಸ್ತುಗಳಿಗೆ ನಾವು ಒಂದು ನಿರ್ಜೀವ ವಸ್ತು ಇದ್ದಾಗ ಅದನ್ನು ನಾವು ಇದಂ ಅಂತ ಹೇಳ್ತೀವಿ. ಇದು ಅಂದರೆ ಇದಂ. ಈಗ ಇದಂ ಅನ್ನೋ ಪದವನ್ನು ನಾವು ವಾಕ್ಯಗಳಲ್ಲಿ ಹೇಗೆ ಬಳಸಬಹುದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಇದಂ ಮಮ ಹಸ್ತಂ ಅಂದರೆ ಇದು ನನ್ನ ಕೈಯಿ. ಇದಂ ಇದು, ಮಮ ನನ್ನ, ಹಸ್ತಂ ಅಂದರೆ ಕೈಯಿ. ಮಮ ಅನ್ನೋ ಪದ, ಅದರ ಅರ್ಥ ಮತ್ತು ವಾಕ್ಯಗಳಲ್ಲಿ ಅದರ ಬಳಕೆಯ ಕುರಿತು ನಾವು ಈಗಾಗಲೇ ನಮ್ಮ ಹಿಂದಿನ ಸಂಸ್ಕೃತ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀವಿ. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಅಂತಾದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಕೂಡ ನಾವು ಶೇರ್ ಮಾಡಿದ್ದೀವಿ. ನೀವು ಅದನ್ನು ನೋಡಿ ಮಮ ಅನ್ನೋ ಪದದ ಅರ್ಥ ಮತ್ತು ಅದರ ಬಳಕೆಯನ್ನು ಕಲ್ತ್ಕೋಬೋದು. ಈಗ ಇದಂ ಅನ್ನೋ ಪದವನ್ನು ನೋಡ್ತಾ ಹೋಗೋದಾದರೆ, ಇದಂ ಮಮ ಹಸ್ತಂ, ಇದು ನನ್ನ ಕೈಯಿ. ಇದಂ ಮಮ ಪುಸ್ತಕಂ. ಪುಸ್ತಕಂ ಅಂದರೆ ಪುಸ್ತಕ. ಇದು ನನ್ನ ಪುಸ್ತಕ. ಇದಂ ಮಮ ಪುಸ್ತಕಂ. ಇದಂ ಮಮ ಗೃಹಂ. ಗೃಹ ಅಂದರೆ ಮನೆ. ನಾವು ಕನ್ನಡದಲ್ಲಿ ಕೂಡ ಮನೆಗೆ ಗೃಹ ಅಂತ ಬಳಸ್ತೀವಿ.
ಇದಂ ಮಮ ಗೃಹಂ ಅಂದರೆ
ಇದು ನನ್ನ ಮನೆ. ಇದಂ ಮಮ ಗೃಹಂ. ಇದಂ ಮಮ ಲೇಖನಿ. ಲೇಖನಿ ಅಂದರೆ ಪೆನ್ ಅಥವಾ ಪೆನ್ಸಿಲ್ಗೆ ನಾವು ಲೇಖನಿ ಅಂತ ಹೇಳ್ತೀವಿ. ಈ ಪದ ಈ ಪದವನ್ನು ನಾವು ಕನ್ನಡದಲ್ಲಿ ಕೂಡ ಬಳಸ್ತೀವಿ. ಇದಂ ಮಮ ಲೇಖನಿ ಅಂದರೆ ಇದು ನನ್ನ ಲೇಖನಿ. ಇದಂ ಮಮ ಲೇಖನಿ. ಇದಂ ಮಮ ವಿದ್ಯಾಲಯಂ. ವಿದ್ಯಾಲಯ ಅಂದರೆ ಶಾಲೆ, ವಿದ್ಯೆಯನ್ನು ಕಲಿಯುವಂತಹ ಸ್ಥಳ. ಇದಂ ಮಮ ವಿದ್ಯಾಲಯಂ ಅಂದರೆ ಇದು ನನ್ನ ವಿದ್ಯಾಲಯ ಅಥವಾ ಶಾಲೆ. ಇದಂ ಮಮ ವಿದ್ಯಾಲಯಂ. ಇದಂ ಭಾರತಸ್ಯ ರಾಷ್ಟ್ರಧ್ವಜಃ. ಭಾರತಸ್ಯ ರಾಷ್ಟ್ರಧ್ವಜಃ ಅಂದರೆ ಇದು ಭಾರತದ ರಾಷ್ಟ್ರಧ್ವಜ.
ಇದು ಭಾರತದ ರಾಷ್ಟ್ರಧ್ವಜ. ಇದಂ ಭಾರತಸ್ಯ ರಾಷ್ಟ್ರಧ್ವಜಃ. ಭಾರತಸ್ಯ ಅಂದರೆ ಭಾರತದ, ರಾಷ್ಟ್ರಧ್ವಜಃ ರಾಷ್ಟ್ರಧ್ವಜ. ಇದಂ ಭಾರತಸ್ಯ ರಾಷ್ಟ್ರಧ್ವಜಃ ಅಂದರೆ ಇದು ಭಾರತದ ರಾಷ್ಟ್ರಧ್ವಜ.
ಮುಂದಿನ ಉದಾಹರಣೆಯನ್ನು ನೋಡೋದಾದರೆ, ಇದಂ ಆಮ್ರಫಲಂ. ಆಮ್ರಫಲಂ ಅಂದರೆ ಮಾವಿನ ಹಣ್ಣು. ಆಮ್ರ ಅಂದರೆ ಮಾವು, ಫಲಂ ಅಂದರೆ ಹಣ್ಣು. ಇದಂ ಆಮ್ರಫಲಂ ಅಂದರೆ ಇದು ಮಾವಿನ ಹಣ್ಣು. ಇದಂ ಆಮ್ರಫಲಂ.
ಇದಂ ನ ಮದೀಯಂ ಅಂದರೆ ಇದು ನನ್ನದಲ್ಲ. ಇದಂ ನ ಮದೀಯಂ ಅಥವಾ ಇದಂ ನ ಮಮ ಅಂತ ಕೂಡ ಹೇಳ್ಬೋದು. ಇದಂ ನ ಮದೀಯಂ, ನ ಅಂದರೆ ಅಲ್ಲ ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ಇದಂ ನ ಮದೀಯಂ ಅಂದರೆ ಇದು ನನ್ನದಲ್ಲ. ಯಾವುದೋ ಒಂದು ವಸ್ತುವನ್ನು ನೀವು ಇದು ನನ್ನದಲ್ಲ ಅಂತ ಹೇಳುವಾಗ ಇದಂ ನ ಮದೀಯಂ ಅಂತ ಹೇಳಬೇಕು. ಹಾಗೆ ಮುಂದೆ ನೋಡೋದಾದರೆ,
ಇದಂ ಪುರಾತನ ದೇವಾಲಯಂ. ಪುರಾತನ ದೇವಾಲಯಂ ಅಂದರೆ ಅತ್ಯಂತ ಹಳೆಯ ದೇವಸ್ಥಾನ. ಪುರಾತನ ಅಂದರೆ ತುಂಬ ಹಳೆಯದು. ನಮ್ಮ ದೇಶದಲ್ಲಿ ಅನೇಕ ರಾಜರು ನಿರ್ಮಿಸಿರುವಂತಹ ಸಾವಿರಾರು ವರ್ಷಗಳ ಹಳೆಯ ದೇವಾಲಯಗಳನ್ನು ಕೂಡ ನಾವು ಇಂದಿಗೂ ನೋಡಬಹುದು. ಅಂತಹ ದೇವಾಲಯಗಳನ್ನು ನೋಡಿದಾಗ ನಾವೇನು ಹೇಳ್ತೀವಿ? ಇದಂ ಪುರಾತನ ದೇವಾಲಯಂ, ಇದು ಅತ್ಯಂತ ಹಳೆಯ ಅಥವಾ ಪುರಾತನವಾದ ದೇವಾಲಯ. ಇದಂ ಪುರಾತನ ದೇವಾಲಯಂ. ಹಾಗೆ ಮುಂದೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ. ಅದರಲ್ಲಿ ಪರೋಪಕಾರಾರ್ಥಂ ಇದಂ ಶರೀರಂ, ಇದಂ ಶರೀರಂ ಅನ್ನುವಂತಹ ಒಂದು ಸಾಲು ಕೂಡ ಬರುತ್ತೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದೃಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಅಂದರೆ ಪರೋಪಕಾರಕ್ಕಾಗಿಯೇ ಮರಗಳು ಹಣ್ಣುಗಳನ್ನು ನೀಡುತ್ತವೆ, ಹಾಗೆ ಪರೋಪಕಾರಕ್ಕಾಗಿಯೇ ನದಿಗಳು ಕೂಡ ಹರಿಯುತ್ತವೆ, ಪರೋಪಕಾರಕ್ಕಾಗಿಯೇ ಹಸುಗಳು ಹಾಲನ್ನು ಕೊಡುತ್ತವೆ. ಹಾಗೆ ಪರೋಪಕಾರಾರ್ಥಕ್ಕಾಗಿ ಅಂದರೆ ಇತರರಿಗೆ ಸಹಾಯ ಮಾಡಲಿಕ್ಕೆಂದೇ ದೇವರು ನಮಗೆ ಈ ಶರೀರವನ್ನು ನೀಡಿದ್ದಾನೆ ಅನ್ನೋ ಅರ್ಥ. ಪರೋಪಕಾರಾರ್ಥಂ ಇದಂ ಶರೀರಂ, ಪರೋಪಕಾರ ಮಾಡಲಿಕ್ಕಾಗಿ ಈ ಶರೀರ ಇದೆ ಅನ್ನುವಂತಹ ಅರ್ಥ ಬರುತ್ತೆ.
ಅಲ್ಲಿಗೆ ನಾವು ಇವತ್ತು ಇದಂ ಅನ್ನೋ ಪದ, ವಾಕ್ಯಗಳಲ್ಲಿ ಅದರ ಬಳಕೆಯನ್ನು ಅರ್ಥ ಮಾಡ್ಕೊಂಡ್ವಿ. ಇದಂ ಅಂದರೆ ಅದೊಂದು ಏಕವಚನ ರೂಪ. ಇದಂ ಇದು ಒಂದು ನಿರ್ಜೀವ ವಸ್ತುವಿಗೆ ನಾವು ಇದಂ ಅಂತ ಹೇಳ್ತೀವಿ. ನಮ್ಮ ಹತ್ತಿರದಲ್ಲಿರುವಂತಹ ಒಂದು ನಿರ್ಜೀವ ವಸ್ತು, ದೂರದಲ್ಲಿರುವ ವಸ್ತು ಅಲ್ಲ, ನಮ್ಮ ಹತ್ತಿರದಲ್ಲಿ ನಮ್ಮ ಪಕ್ಕದಲ್ಲಿ ಇರುವಂತಹ ಒಂದು ನಿರ್ಜೀವ ವಸ್ತುವನ್ನು ನಾವು ಮಾತನಾಡುವಾಗ ಅದರ ಬಗ್ಗೆ ಹೇಳುವಾಗ ಇದಂ ಅಂತ ಹೇಳ್ತೀವಿ. ಇದಂ ಅಂದರೆ ಇದು. ಈಗ ನಿಮ್ಮೆಲ್ಲರಿಗೂ ಇದಂ ಎಂಬ ಪದ, ಅದರ ಅರ್ಥ ಮತ್ತು ಅದನ್ನು ವಾಕ್ಯಗಳಲ್ಲಿ ಹೇಗೆ ಬಳಸಬಹುದು ಅನ್ನೋದು ಚೆನ್ನಾಗಿ ಅರ್ಥ ಆಗಿದೆ ಅಲ್ವಾ? ಹಾಗಿದ್ರೆ ನಮ್ಮ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ Pratham Sanskar ವಾಹಿನಿಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.